ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಉಳಿಯುಮೇಶ್ವರ ಚಿಕ್ಕಣ್ಣ ಅಥವಾ ನಿಜಲಿಂಗ ಚಿಕ್ಕಯ್ಯ ಅನ್ನುವಂತಹ ಶರಣರ ಬಗ್ಗೆ ತಿಳಿದುಕೊಳ್ಳೋಣ. ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ಸಮಕಾಲೀನರಾಗಿದ್ದರು ಶರಣ ಉಳಿಯುಮೇಶ್ವರ ಚಿಕ್ಕಣ್ಣನವರು. ಇವರು ಉಳಿಯುಮೇಶ್ವರ ಎನ್ನುವಂತಹ ಅಂಕಿತ ನಾಮದಿಂದ ರಚಿಸಿರುವಂತಹ ಹನ್ನೆರಡು ಸಾ ಹನ್ನೆರಡು ವಚನಗಳು ನಮಗೆ ಮಾತ್ರ ಇಂದು ಲಭ್ಯ ಇದೆ. ಹನ್ನೆರಡನೆಯ ಶತಮಾನ ಒಂದು ಪರಿವರ್ತನೆಯ ಪರ್ವ. ಯಾಕೆ ಅಂತಂದ್ರೆ ಕಲ್ಯಾಣಕ್ಕೆ ಬಂದಂತವರೆಲ್ಲ ಪಂಚಪರುಷ ಮೂರ್ತಿ ಗುರು ಬಸವಣ್ಣನವರ ಸಾಮೀಪ್ಯಕ್ಕೆ ಬಂದ ತಕ್ಷಣ ಪರಿವರ್ತನೆ ಆಗ್ಬಿಡ್ತಾ ಇದ್ರು. ಭವಿ ಭಕ್ತನಾಗಿದ್ದ, ಹೊಲೆ ಎಂಬುದೇ ಹೊಲಬಾಗಿತ್ತು. ಹೊಲಬು ಅಂದ್ರೆ ಸತ್ಪಥ. ಕಳ್ಳನಾಗಿ ಬಂದಂತವನು ಕೂಡಲ ಸಂಗನಾದ, ಕೊಲೆಗಡಕರೆಲ್ಲ ಶರಣರಾಗಿ ಬಿಟ್ರು. ಹೀಗೆ ಸಾಲು ಸಾಲುಗಳಲ್ಲಿ ಗಂಟೆಗಟ್ಟಲೆ ಅವರ ಪರಿವರ್ತನೆಗಳನ್ನ ನಾವು ಹೇಳ್ಬಹುದು. ಹೀಗೆ ಪರಿವರ್ತನೆಯಾಗಿ ಬಂದಂತವರಲ್ಲಿ ಉಳಿಯುಮೇಶ್ವರ ಚಿಕ್ಕಣ್ಣನವರು ಕೂಡ ಒಬ್ರು. ಭಾರತದ ಕಳಸದಂತಿರುವಂತಹ ಕಾಶ್ಮೀರ, ಅದರ ರಾಜಧಾನಿ ಮಾಂಡವ್ಯಪುರ. ಅದಕ್ಕೆ ಇವತ್ ಈಗ ಸಪ್ ಸಪಾದ ಲಕ್ಷ ಅಥವಾ ಸವಾ ಲಕ್ಷ ಅಂತಲೂ ಕೂಡ ಕರೀತಾರೆ. ಇಂದಿನ ನಗರದ ಹೆಸರು ಶ್ರೀನಗರ ಅಂತ. ಅಲ್ಲಿಯ ದೊರೆಯಾದ ಮಹಾದೇವ ಭೂಪಾಲ ಮಹಾದೇವ ಭೂಪಾಲ ಮತ್ತೆ ಅವರ ಮಗ ಲಿಂಗಾರತಿ, ರಾಣಿ ಗಂಗಾದೇವಿ ಇವರು ಜಂಗಮ ಮೋಹಿತರಾಗಿದ್ದು, ಅವರು ಆ ದಂಪತಿಗಳು ಜಂಗಮರ ಪಾದಪೂಜೆ ಪಾದಸೇವೆ ಇಲ್ಲದೇನೆ ಪ್ರತಿನಿತ್ಯ ಪ್ರಸಾದವನ್ನ ತೆಗೆದುಕೊಳ್ತಾ ಇರಲಿಲ್ಲ. ಅದಕ್ಕಾಗಿ ಅವರು ಜಂಗಮರನ್ನ ಹನ್ನೆರಡು ಸಾವಿರ ಜಂಗಮರನ್ನ ಸಾಕೊಂಡಿದ್ರು. ಅಂದ್ರೆ ಆ ಸ ಹನ್ನೆರಡು ಸಾವಿರ ಜಂಗಮರು ಅವರು ಎಲ್ಲಿ ಕಾಶ್ಮೀರವನ್ನು ತೊರೆದು ಹೋಗ್ತಾರೋ ಅಂತ ಅವರು ರಾಜಬಂಧನದಲ್ಲಿ ಅವರನ್ನ ಇಟ್ಕೊಂಡಿದ್ರು. ಅವರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನ ಮಾಡಿಕೊಟ್ಟಿದ್ರು ಕೂಡ ಅವರಿಗೆ ಅದೊಂದು ಜೈಲಿ ಜೈಲಲ್ಲಿ ಇದ್ದಂಗೆ ಆಗಿತ್ತು ಆ ಜಂಗಮರಿಗೆ. ಈ ಸುದ್ದಿ ಗುರು ಬಸವಣ್ಣನವರಿಗೆ ತಿಳಿಯುತ್ತೆ. ಈ ರೀತಿ ಮಾನವ ಸಂಪನ್ಮೂಲ ಕಾಯಕ ಇಲ್ಲದೆ ಹಾಳಾಗಿ ಹೋಗ್ತಾ ಇದೆಯಲ್ಲ ಅಂತ ಕಳವಳ ಪಡ್ತಾರೆ ಗುರು ಬಸವಣ್ಣನವರು. ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿಯೇ ಮಾನವ ಸಂಪನ್ಮೂಲದ ಸದ್ಬಳಕೆಯನ್ನು ಮಾಡಿಕೊಂಡು ಇಡೀ ನಾಡನ್ನು ಪರಮಾತ್ಮನ ಇಚ್ಛೆಯಂತೆ ಸುಂದರಗೊಳಿಸಿದವರು ಗುರು ಬಸವಣ್ಣನವರು. ಕರ್ನಾಟಕದಿಂದ ಕಾಶ್ಮೀರಕ್ಕೆ ಮಸಾಲೆ ಪದಾರ್ಥಗಳು ರವಾನೆ ಆಗ್ತಾ ಇತ್ತು. ಆ ಮಸಾಲೆ ಮಸಾಲೆ ಸಾಮಾನುಗಳ ವ್ಯಾಪಾರಿಗಳ ಜೊತೆ ಗುರು ಬಸವಣ್ಣನವರು ವ್ಯಾಪಾರಿಯ ಮಾರುವೇಷದಲ್ಲಿ ಕಾಶ್ಮೀರಕ್ಕೆ ಹೋಗ್ತಾರೆ. ಅಲ್ಲಿ ಜಂಗಮರನ್ನ ಭೇಟಿಯಾಗಿ ಅವರ ಒಂದು ಕಾಯಕ, ದಾಸೋಹ ಇವರುಗಳ ಬಗ್ಗೆ ಎಲ್ಲ ಹೇಳ್ತಾ ಹೇಳ್ತಾ ಅವರನ್ನ ಪರಿವರ್ತನೆ ಮಾಡ್ತಾರೆ. ಆಗ ಜಂಗಮರಿಗೆ ಆನಂದ ಆಗುತ್ತೆ. ಸ್ವತಂತ್ರವಾಗಿ ದುಡಿದು ಎಷ್ಟು ಆನಂದವಾಗಿ ಬದುಕಬಹುದು, ಆ ಬದುಕನ್ನ ನಾವು ಎಷ್ಟು ಸಂಭ್ರಮಿಸಬಹುದು ಅಂತ ಆನಂದ ಪಡ್ತಾರೆ. ನಾವೀಗ ಪಂಜರದ ಗಿಳಿ ಅಂತಿದ್ದೀವಿ, ನಮ್ಮ ಬದುಕು ವ್ಯರ್ಥ ಅನ್ನೋದು ಆ ಜಂಗಮರ ಮನಸ್ಸಿಗೆ ಬರುತ್ತೆ. ಅದೇ ರೀತಿ ದೇವರ ಸೃಷ್ಟಿಯನ್ನು ಸುಂದರಗೊಳಿಸಬೇಕಾಗಿರುವಂತಹ ನಿಮ್ಮ ಕಾಯ ವ್ಯರ್ಥ ಆಗ್ತಾ ಇದೆ ಎನ್ನುವಂತಹ ಗುರು ಬಸವಣ್ಣನವರ ಮಾತು ಅವರನ್ನ ಬಡಿದೆಬ್ಬಿಸ್ಬಿಡುತ್ತೆ. ಅದಕ್ಕಾಗಿ ಪರಿವರ್ತನೆಗೊಂಡಂತಹ ಜಂಗಮರು ಬಸವಣ್ಣನವರ ಮಾತಿಗೆ ಸ್ಪಂದಿಸಿ ಕಲ್ಯಾಣದತ್ತ ಹೆಜ್ಜೆ ಹಾಕ್ತಾರೆ. ಹನ್ನೆರಡು ಸಾವಿರ ಜಂಗಮರು ಕೂಡ.
ಇಲ್ಲಿ ಕಾಶ್ಮೀರದಲ್ಲಿ ಇದ್ದಂತಹ ರಾಜನಿಗೆ ಗೊತ್ತಾಗುತ್ತೆ ಅವರು ನಮ್ಮ ಜಂಗಮರೆಲ್ಲ ಕಲ್ಯಾಣ ಕಾಶ್ಮೀರವನ್ನು ತೊರೆದು ಹೋಗಿದ್ದಾರೆ ಅಂತ. ಬಸವಣ್ಣನವರ ಬಗ್ಗೆ, ಕಲ್ಯಾಣದ ಬಗ್ಗೆ, ಕಾಯಕ ದಾಸೋಹಗಳ ಬಗ್ಗೆ ಅಲ್ಪ ಸ್ವಲ್ಪ ಅರಿವಿದ್ದಂತಹ ರಾಜನಿಗೆ, ಅಂದ್ರೆ ಮಹಾದೇವ ಭೂಪಾಲನಿಗೆ ಗೊತ್ತಾಗುತ್ತೆ ಬಸವಣ್ಣನವರೇ ಕೂಡ ಬಸವಣ್ಣನವರೇ ಬಂದು ನಮ್ಮ ಜಂಗಮರನ್ನ ಖಾಲಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದಾರೆ ಎನ್ನುವಂತ ಅಂತ ಅಂತ ಅವರಿಗೆ ಅನುಮಾನ ಬರುತ್ತೆ. ಆವಾಗ ಅವರು ಬಹಳ ಖಿನ್ನರಾಗ್ತಾರೆ, ಬಹಳ ಬೇಸರ ಆಗ್ತಾರೆ. ಅದಕ್ಕೆ ಅವರು ಹೇಳ್ತಾರೆ, ನಾ ಬಸವಣ್ಣನವರನ್ನ ಯಾರು ಕೊಲೆ ಮಾಡಿ ಬರ್ತೀರಿ ಅಂತ ಮಹಾದೇವ ಭೂಪಾಲ ಕೇಳಿದಾಗ ಅಲ್ಲಿ ಆ ಸಭೆಯಲ್ಲಿ ಇದ್ದಂತಹ ಜೇ ಬೇಡರ ನಾಯಕರಾದಂತಹ ಚೋರ ಮತ್ತೆ ಚಿಕ್ಕ ಅನ್ನೋರು, ನಾವು ಕೊಲೆ ಮಾಡಿ ಬರ್ತೀವಿ, ನಮ್ಮ ಮಹಾರಾಜರಿಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇರುವಂತಹವರನ್ನ ನಾವು ಕೊಲೆ ಮಾಡಿ ಬರ್ತೀವಿ ಅಂತ ನಿರ್ಧಾರ ಮಾಡಿ ರಾಜನಿಗೆ ಹೇಳ್ಬಿಟ್ಟು ತಿಂಗಳ ಅನ್ಗಟ್ಲೆ ಪ್ರಯಾಣವನ್ನ ಕಾಲ್ನಡಿಗೆಯಲ್ಲಿ ಪ್ರಯಾಣವನ್ನ ಮಾಡ್ತಾರೆ ಕಲ್ಯಾಣದತ್ತ. ತಿಂಗಳಾನ್ಗಟ್ಲೆ ನಡ್ಕೊಂಡು ಬರ್ತಾರೆ ನಡ್ಕೊಂಡು ಬರ್ತಾರೆ. ಕಲ್ಯಾಣಕ್ಕೆ ಬಂದ ನಂತರ ಹಂಗೆ ಆ ಹಿಂಗೆ ಕಲ್ಯಾಣಕ್ಕೆ ಬರ್ತಾರೆ. ಆದ್ರೆ ಚಿಕ್ಕಯ್ಯನವರು ಮುಂದೆ ಪರಿವರ್ತನೆಯಾಗಿ ಉಳಿಯುಮೇಶ್ವರ ಚಿಕ್ಕಯ್ಯ ಅನ್ನುವಂತಹ ಒಂದು ಹೆಸರಿನಿಂದ ಪ್ರಸಿದ್ಧ ಆಗ್ತಾರೆ. ಆದ್ರೆ ಅವರು ಹೆಂಗೆ ಪರಿವರ್ತನೆ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂಚೂರು ನೋಡೋಣ. ಒಬ್ಬ ಪ್ರಧಾನಿಯನ್ನ ಕೊಲೆ ಮಾಡಿ ಬರೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆ ಪ್ರಧಾನಿಯನ್ನ ಅಂದ್ರೆ ಗುರು ಬಸವಣ್ಣನವರನ್ನ ಕೊಲೆ ಮಾಡ್ಲಿಕ್ಕೆ ಹೊಂಚಾಕ್ತಾರೆ ಹೊಂಚಾಕ್ತಾರೆ, ಎಲ್ಲ ವಿಚಾರಗಳನ್ನ ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ. ಕೊನೆಗೆ ಮಹಾಮನೆಗೆ ಹೇಗೆ ಪ್ರವೇಶ ಮಾಡಬೇಕು ಅನ್ನೋದನ್ನ ಅವರು ತಿಳ್ಕೊಂಡ್ರು. ಅಂದ್ರೆ ಕೊರಳಲ್ಲಿ ಲಿಂಗ ಇರಬೇಕು, ರುದ್ರಾಕ್ಷಿ ಇರಬೇಕು, ಹಣೆಯಲ್ಲಿ ವಿಭೂತಿ ಇರಬೇಕು ಅನ್ನೋ ವಿಚಾರವನ್ನ ಅವರು ತಿಳ್ಕೊಂತಾರೆ. ಹಂಗಿದ್ದಾಗ ಮಹಾಮನೆಗೆ ಹೋಗ್ಲಿಕ್ಕೆ ಯಾವ ಅಡೆತಡೆನೂ ಇರೋದಿಲ್ಲ ಅಂತ ಅವ್ರಿಗೆ ಗೊತ್ತಾದ ನಂತರ ಅವರು ಆ ಗೋಡೆಗೆ, ಅಂದಿನ ಕಾಲದಲ್ಲಿ ಗೋಡೆಗೆಲ್ಲ ಸುಣ್ಣವನ್ನ ಹಚ್ಚುತ್ತಾ ಇದ್ರು. ಆ ಸುಣ್ಣವನ್ನ ಹಣೆಗೆ ಧರಿಸ್ಕೊಂತಾರೆ. ಮತ್ತೆ ತರಕಾರಿ ಮಾರೋ ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಬದನೆಕಾಯಿಯನ್ನ ತೆಗೆದುಕೊಂಡು ಕೊರಳಿಗೆ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಕೊಂತಾರೆ. ಇಷ್ಟು ಲಾಂಛನಗಳಿದ್ದಾಗ ಮಹಾಮನೆಗೆ ಹೋಗ್ಲಿಕ್ಕೆ ತಡೆಯುವಂತವ್ರು ಯಾರು ಇರಲಿಲ್ಲ. ಆ ಒಂದು ಲಾಂಛನಗಳನ್ನ ತೋರಿಸ್ತಾ ಅವರು ಮಹಾಮನೆಯ ಒಳಗೆ ಪ್ರವೇಶವನ್ನ ಮಾಡ್ತಾರೆ. ಇಲ್ಲಿ ಒಳಗೆ ಹೋದ ನಂತರ ಇನ್ನೇನ್ ನಮಗ್ ಪ್ರಸಾದ ಸಿಗುತ್ತೆ ಅಂತ ಆ, ತಿಳ್ಕೊಂಡಿದ್ರು. ಮಹಾಮನೆಯೊಳಗೆ ಸಾವಿರಾರು ಶರಣರು ಪ್ರಸಾದದ ವ್ಯವಸ್ಥ ಪ್ರಸಾದಕ್ಕೆ ಕುಳಿತುಕೊಂಡಿದ್ರು. ಪ್ರಸಾದಕ್ಕೆ ಮುಂಚೆ ಅಲ್ಲಿ ಲಿಂಗ ಪೂಜೆ ಆಗ್ಬೇಕಾಗಿದ್ದಂಥದ್ದು ಮಹಾಮನೆಯ ಒಂದು ಪದ್ಧತಿಯಾಗಿತ್ತು. ಶರಣರ ಸಾಲಿನಲ್ಲಿ ಚೋರ ಮತ್ತೆ ಚಿಕ್ಕ ಇಬ್ರು ಕೂಡ ಕೂತ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಪಂಚಪರುಷ ಮೂರ್ತಿ ಗುರು ಬಸವಣ್ಣನವರು ಇವರನ್ನ ನೋಡ್ತಾರೆ. ಎಲ್ಲರೂ ಲಿಂಗ ಪೂಜೆ ಮಾಡ್ಕೊಳ್ತಾ ಇರ್ತಾರೆ, ಆದ್ರೆ ಇವ್ರು ಮಾತ್ರ ಸುಮ್ಮನೆ ಕೂತಿದ್ರು. ಗುರು ಬಸವಣ್ಣನವರು ಅವರ ಹತ್ರ ಬಂದ್ರು, ಯಾಕೆ ಶರಣರೇ ನೀವು ಪೂಜೆ ಮಾಡ್ಕೊಳ್ಳಿ, ಪ್ರಸಾದ ತಗೋಬೇಕಲ್ಲ, ಪೂಜೆ ಮಾಡ್ಕೊಳ್ಳಿ ಅಂತ ಅಂದಾಗ ಇವರಿಗೆ ಗಾಬರಿ ಆಗುತ್ತೆ. ಯಾಕೆಂದ್ರೆ ತಮ್ಮ ಕೊರಳಲ್ಲಿರೋದು ಲಿಂಗ ಅಲ್ಲ, ಬದನೆಕಾಯಿ. ಈ ವಿಚಾರವನ್ನ ಹೆಂಗೆ ಹೇಳೋದು, ಮತ್ತೆ ಈ ಈ ಲಿಂಗ ಅದನ್ನ ತೆಗೆದಾಗ ಲಿಂಗ ಅಲ್ಲ ಇದು ಅಂತ ಇವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ನಡುಕ ಶುರುವಾಗ್ಬಿಡುತ್ತೆ.
ಪುನಃ ಬಸವಣ್ಣವರು ಹೇಳ್ತಾರೆ, ಆ ತೆಗಿರಿ ಶರಣರೇ, ಲಿಂಗ ಪೂಜೆ ಮಾಡ್ಕೊಳ್ಳಿ ಅಂತ ಅಂತ ಹೇಳ್ಬಿಟ್ಟು ಪೂಜಾ ಪರಿಕರಗಳನ್ನೆಲ್ಲ ತರಿಸ್ಬಿಟ್ಟು ಅವರ ಮುಂದೆ ಇಡ್ತಾರೆ. ಅವರಿಗೆ ಇನ್ನಷ್ಟು ನಡುಕ ಶುರುವಾಗುತ್ತೆ. ಆವಾಗ ಅನಿವಾರ್ಯವಾಗಿ ಅವರು ಸತ್ಯವನ್ನ ಒಪ್ಕೊಳ್ತಾರೆ. ನಾವು ಶರಣರಲ್ಲ ಬಸವಣ್ಣ, ನಿಮ್ಮನ್ನ ನಾವು ಕೊಲೆ ಮಾಡಕ್ ಬಂದಿದ್ದವರು ಅಂತ ಹೇಳ್ಬಿಟ್ಟು ನಾವು ಕೊಲೆಗಡುಕರು ಅಂತ ಹೇಳಿದಾಗ ಭಯದಿಂದ ಹೇಳ್ತಾರೆ. ಆದ್ರೂ ಗುರು ಬಸವಣ್ಣನವರು ಒಂದಿಷ್ಟು ವಿಚಲಿತರಾಗಲ್ಲ. ಹಂಗೆ ಯಾಕೆ ಹೇಳ್ತೀರಿ, ನಿಮ್ ಕೊರಳಲ್ಲಿ ಲಿಂಗ ಇದೆ, ತೆಗೀರಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಒಂದು ಪವಾಡವನ್ನ ಸೃಷ್ಟಿ ಮಾಡ್ತಾರೆ. ಅಂದ್ರೆ ಗುರು ಬಸವಣ್ಣನವರು ಅಂದ್ರೆ ಚೋರ ಮತ್ತೆ ಚಿಕ್ಕರ ಕೊರಳಿನಲ್ಲಿ ಇದ್ದಂತಹ ಬದನೆಕಾಯನ್ನ ಲಿಂಗವನ್ನ ಮಾಡಿದ್ರು ಅವರ ಪವಾಡದಿಂದ ಅಂತ ಹೇಳ್ತಾರೆ. ಆದ್ರೆ ಆ ಬದನೆಕಾಯಿ ಲಿಂಗ ಆಗಲಿಲ್ಲ, ಗುರು ಬಸವಣ್ಣನವರ ಉಪದೇಶದಿಂದ ಪರಿವರ್ತನೆಯಾಗಿ ಅವರು ದೀಕ್ಷೆಯನ್ನ ಮಾಡಿಸ್ಕೊಂಡು ಆ ಲಿಂಗವನ್ನ ಧಾರಣೆ ಮಾಡಿಕೊಂಡ್ರು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಆಗ ಚೋರ ಮತ್ತೆ ಚಿಕ್ಕ ಇಬ್ರು ಕೂಡ ಸಾಷ್ಟಾಂಗ ಹಾಕಿ ಗುರು ಬಸವಣ್ಣನವರ ಮುಂದೆ ತಪ್ಪನ್ನ ಒಪ್ಕೊಂತಾರೆ, ಕ್ಷಮೆ ಕೇಳ್ತಾರೆ. ಮಹಾ ಮಹಾರಾಜರಿಂದ ನಾವು ನೇಮಕಗೊಂಡು ನಿಮ್ಮನ್ನ ಕೊಲೆ ಮಾಡಕ್ ನಾವು ಬಂದಿದ್ವಿ, ನಾವು ಶರಣರಲ್ಲ, ನಿಮ್ಮ ದರ್ಶನ ಆಗಿ ನಿಮ್ಮ ಪರಿಸರ ಈ ರೀತಿ ನೀತಿ ಇವನ್ನೆಲ್ಲ ನೋಡಿದ್ರೆ ನಾವು ಕೂಡ ಇನ್ನು ಈ ಪರಿಸರ ಬಿಟ್ಟು ಹೋಗ್ ಹೋಗಕ್ ಸಾಧ್ಯ ಇಲ್ಲ, ನಾವು ನಿಮ್ ಜೊತೆನೇ ಇದ್ದು ಬದುಕಕ್ಕೆ ನಿರ್ಧಾರ ಮಾಡಿದೀವಿ, ದಯವಿಟ್ಟು ನಮ್ಮನ್ನ ದೂರ ಮಾಡಬೇಡಿ, ನಮಗೂ ಕೂಡ ಲಿಂಗ ದೀಕ್ಷೆ ಕೊಡಿ ಅಂತ ಹೇಳಿ ನಾವು ಶರಣರ ಅಡಿಯಾಳಿಯಾಗಿ ಬದುಕಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ, ನಾವು ಕಲ್ಯಾಣ ಬಿಟ್ಟು ಹೋಗಲ್ಲ ಅಂತ ಹೇಳಿದಾಗ ಗುರು ಬಸವಣ್ಣನವರು ದಯಾಮಯಿ ಮಾತೃ ಹೃದಯಿ ಅವರು ಹೇಳ್ತಾರೆ. ತಕ್ಷಣ ಅವರನ್ನ ಕ್ಷಮಿಸ್ಬಿಟ್ಟು ಅವರಿಗೆ ಲಿಂಗ ದೀಕ್ಷೆಯನ್ನ ಕೊಡ್ತಾರೆ. ಗುರು ಬಸವಣ್ಣನವರು ಅವರಷ್ಟು ಕ್ಷಮಾಶೀಲರು ಅವರು ಯಾರೂ ಜಗತ್ತಲ್ಲಿ ಇಲ್ಲ, ಕರುಣಾಮೂರ್ತಿ ಗುರು ಬಸವಣ್ಣನವರು. ಅವರನ್ನ ಕ್ಷಮಿಸಿ ನೀವು ಕಾಯಕ ದಾಸೋಹ ಮಾಡ್ತಾ ಶಿವಯೋಗ ಮಾಡ್ತಾ ಆನಂದಮಯವಾಗಿ ಜೀವನ್ ಜೀವನವನ್ನ ಕಳೀರಿ ಅಂತ ಹೇಳಿ ಲಿಂಗ ದೀಕ್ಷೆಯನ್ನ ಮಾಡ್ತಾರೆ. ಮತ್ತೆ ಅವರಿಗೆ ಅನುಭವ ಮಂಟಪದಲ್ಲಿ ವಚನಗಳ ಗೋಷ್ಠಿಯಲ್ಲಿ ಅವರಿಗೆ ಅವಕಾಶವನ್ನ ಕೊಡ್ತಾರೆ. ಗುರು ಬಸವಣ್ಣನವರು ಈ ಚೋರ ಮತ್ತೆ ಚಿಕ್ಕರಿಗೆ ಯಾವ ಕಾಯಕವನ್ನ ಕೊಡ್ತಾರೆ ಅಂತ ಅಂದ್ರೆ, ವಚನಗಳನ್ನು ಬರೆಯುವಂತಹ ಶರಣರಿಗೆ ತಾಡೋಲೆಯನ್ನು ಒದಗಿಸುವಂತಹ ಕಾಯಕ. ಕಾಡಿಗೆ ಹೋಗ್ಬೇಕು, ತಾಳೆ ಗಿಡದ ಎಲೆಗಳನ್ನ ವಚನ ಬರೆಯಕ್ಕೆ ಯೋಗ್ಯವಾದಂತಹ ಎಲೆಗಳನ್ನ ತಂದು ಸ್ವಚ್ಛ ಮಾಡಿ ಅದನ್ನೇ ಒಂದು ಅಂಗಡಿಯನ್ನ ಹಾಕಿಕೊಂಡು ಇದ್ಕೊಂಡು ಮತ್ತೆ ಶರಣರ ಮನೆ ಮನೆಗಳಿಗೆ ಹೋಗಿ ವಚನ ಬರೆಯುವಂತವರಿಗೆ ಆ ತಾಳೆಗರಿಯನ್ನು ಒದಗಿಸುವಂತಹ ಕಾಯಕವನ್ನ ಅವರು ಮಾಡಿದ್ರು. ಆ ಕಾಯಕ ಇವರಿಗೆ ಬಹಳ ಇಷ್ಟ ಆಗ್ಬಿಡುತ್ತೆ. ಇಬ್ರು ಅದೇ ಕಾಯಕ ಮಾಡ್ತಾ ಇದ್ರು. ಆದ್ರೆ ಅನುಭಾವಿಗಳ ಸಾಲಿನಲ್ಲಿ ಪ್ರಸಿದ್ಧವಾದ ಹೆಸರು ನಿಂತಿರುವುದು ಮಾ ಚಿಕ್ಕಯ್ಯನವರದ್ದು ಮಾತ್ರ. ಈ ಚಿಕ್ಕಯ್ಯನವರಿಗೆ ಗುರು ಬಸವಣ್ಣನವರು ನಿಜಲಿಂಗ ಚಿಕ್ಕಯ್ಯ ಅಂತ ಹೆಸರನ್ನ ಇಡ್ತಾರೆ. ನಿಜಲಿಂಗ ಚಿಕ್ಕಯ್ಯ ಪ್ರಸಿದ್ಧ ವಚನಕಾರರಾದರು. ಬಹಳ ಆಶ್ಚರ್ಯ ಪಡುವಂಥದ್ದು, ಸಾಮಾನ್ಯವಾಗಿ ಬೆಳೆಯಲಿಲ್ಲ ಗುರು ಬಸವಣ್ಣನವರ ಪರುಷ ಮುಟ್ಟಿದ್ದಕ್ಕೆ ಅವರು ಅಸಾಮಾನ್ಯ ವ್ಯಕ್ತಿಯಾಗಿ ಬೆಳೆದದ್ದನ್ನ ನಾವು ನೋಡ್ತೇವೆ. ಬದನೆಕಾಯಿ ಲಿಂಗ ಆಯಿತು ಅನ್ನುವಂತಹ ಈ ಮಾತಿಗೆ ಸ್ವತಃ ನಿಜಲಿಂಗ ಚಿಕ್ಕಯ್ಯನವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಅಂದು ಕಲ್ಯಾಣದಲ್ಲಿ ಹುಸಿಯನ್ನೇ ದಿಟ ಮಾಡಿ ಬದನೆಕಾಯಿ ಲಿಂಗವ ಮಾಡಿ ಸಲ್ಲಿಸಲೇ ನಮ್ಮ ಬಸವಣ್ಣನು. ಹುಸಿ ಬದನೆಕಾಯಿ ಹಾಕೊಂಡು ಹುಸಿ ಲಿಂಗ ಅಂತ ಹಾಕೊಂಡು ನಾವು ಬಂದಿದ್ವಿ, ಅವುಗಳನ್ನ ಅವರು ದಿಟ ಮಾಡಿದ್ರು ಅನ್ನುವಂಥ ಮಾತನ್ನ ಅವರು ಸ್ಪಷ್ಟಪಡಿಸ್ತಾರೆ. ಈ ವಚನದ ಈ ವಚನ ಅವರಿಗೆ ಜೀವನದ ಸಾಕ್ಷಿಯಾಗಿದೆ. ನಿಮ್ಮ ಭಜಿಸಿ ನಿಮ್ಮಂತೆ ಆದರೂ ನಾನು ನಿಮಗೇನು ಮಾಡಿದೆನಯ್ಯ ಉಳಿಯುಮೇಶ್ವರ. ಇದು ಒಂದು ಪರಿವರ್ತನೆಯ ಪರ್ವತಾನೆ. ಅಂದ್ರೆ ಕೊಲೆಗಡಕನಾಗಿ ಕೊಲೆಗಡಕನಾಗಿದ್ದಂಥವನು ಒಬ್ಬ ಶರಣನಾಗಿ ವಚನಕಾರನಾಗಿ ಆ ಆಗಿದ್ದು ಒಂದು ಪರಿವರ್ತನೆ. ಕೊಲೆಗಡಕರ ಹತ್ತಿರ ಒರಟಾದ ಮಾತುಗಳು ಇವೆಲ್ಲ ಇರುತ್ತೆ, ಅಹಂಕಾರ ಎಲ್ಲ ಇರುತ್ತೆ. ಆದರೆ ನಿಜಲಿಂಗ ಚಿಕ್ಕಯ್ಯನವರು ಎಂಥ ಮೃದುವಾದ ಮಾತಿನಿಂದ ಕೂಡಿದಂತಹ ವಚನಕಾರರಾಗಿದ್ದರು. ಅದಕ್ಕೆ ಈ ವಚನವೇ ಸಾಕ್ಷಿ. ನಾನು ನಿಮಗೇನು ಮಾಡಿದ್ದೀನಯ್ಯ ಉಳಿಯುಮೇಶ್ವರ, ನೀನ್ ನನಗಿಷ್ಟೆಲ್ಲ ಕೊಟ್ಟೆ, ಆದ್ರೆ ನಾನು ನಿನಗೇನ್ ಮಾಡಿದೆ ಅನ್ನೋವಂಥ ಒಂದು ಭಾವವನ್ನು ಅವರು ವ್ಯಕ್ತಪಡಿಸ್ತಾರೆ. ಇವರ ಹನ್ನೆರಡು ವಚನಗಳಲ್ಲಿ ಬಹುತೇಕ ವಚನಗಳು ದೇವರ ಜೊತೆ ಹಠ ಮಾಡಿರುವಂತಹ ವಚನಗಳೇ ಹೆಚ್ಚಾಗಿದೆ. ಎಷ್ಟು ಸಲಿಗೆಯಿಂದ ದೇವರ ಜೊತೆ ಮಾತಾಡ್ತಾರೆ ಅಂದ್ರೆ, ಎಲುದೋರಿ ಸರಸವಾಡಲೇನೋ ಭೃಂಗೀಶನೇ, ಸೀಳಿ ಹೊದೆಯಲೇನು ಗಜಾಸುರನೇ, ಹೆಣ್ಣು ಲೀಲೆಯಾಡಲೇನೋ ಅಂಧಕಾಸುರನೇ, ಮಾನವ ಮನವನಲ್ಲಾಡಲೇನೋ ಸಿರಿಯಾಳನೆ, ತೃಣದೋಪಾದಿ ನಾನು ಎನ್ನ ನೀನಿತು ಬಳಸ್ ಬಳಲಿಸುವರೆ ಕರುಣಾಕರ ಕರುಣಿಸು ಕರುಣಾಕರ ಉಳಿಯುಮೇಶ್ವರ. ಈ ಮೊದಲ ನಾಲ್ಕು ಸಾಲಿನಲ್ಲಿ ಭೃಂಗೀಶ, ಗಜೇಶ, ಗಜಾಸುರ, ಅಂಧಕಾಸುರ, ಸಿರಿಯಾಳ ಹೀಗೆ ಪೌರಾಣಿಕ ವ್ಯಕ್ತಿಗಳ ಕತೆಗಳನ್ನ ಹೇಳ್ತಾರೆ. ಈ ಕತೆಗಳನ್ನ ಉದಾಹರಣೆಗೆ ಕೊಡಬೇಕು ಅಂದ್ರೆ, ಉದಾಹರಣೆಗಳನ್ನ ಕೊಡಬೇಕು ಅಂದ್ರೆ ಶರಣರಿಗೆ ಇವುಗಳ ಅಂದ್ರೆ ವೇದ ಪುರಾಣಗಳ ಜ್ಞಾನ ಇತ್ತು ಅಂತ ಗೊತ್ತಾಗುತ್ತೆ. ಇಂಥವನ್ನೆಲ್ಲ ನಾವು ಓದ್ದಾಗ್ಲೇನೆ ವಚನ ಸಾಹಿತ್ಯ ಎಷ್ಟ್ ಏನು ಅನ್ನೋದು ನಮ್ಗೆ ಅರ್ಥ ಆಗೋದು. ಈ ಜ್ಞಾನವನ್ನೆಲ್ಲ ಸೋಸಿ ಸೋಸಿ ಕೊಟ್ಟಿರುವಂತಹ ಕೆನೆಯೇ ವಚನ ಸಾಹಿತ್ಯ. ಇಂಥ ಉದಾಹರಣೆಗಳನ್ನ ಕೊಡ್ತಾ ಕೊಡ್ತಾ ಮುಂದೆ ಹೇಳ್ತಾರೆ, ಇವರೆಲ್ಲ ದೊಡ್ಡ ದೊಡ್ಡ ಭಕ್ತರು ನಿನಗೆ, ಆದ್ರೆ ನಾನೇನೋ ತೃಣ ಹುಲ್ಲು ಕಡ್ಡಿಗೆ ಸಮಾನ. ಇಂಥ ಮನುಷ್ಯನನ್ನು ನೀನು ಇಷ್ಟು ಬಳಸ್ ಬಳಲಿಸ್ತೀಯಲ್ಲ, ಇಷ್ಟು ದಿನ ಪೂಜೆ ಮಾಡಿದ್ದೀನಿ, ನನಗೆ ನೀನು ಒಲಿಲೇ ಇಲ್ವಲ್ಲ, ಇಷ್ಟು ಬಳಲಿಸ್ತಿದೀಯಲ್ಲ ಅಂತ ಕರುಣಿಸು ಕರುಣಾಕರ ಅಂತ ಆ ಇಷ್ಟಲಿಂಗಕ್ಕೆ ಅಂದ್ರೆ ಇಷ್ಟಲಿಂಗಕ್ಕೆ ಉಳಿಯುಮೇಶ್ವರ ಅನ್ನುವಂತಹ ನಾಮ ಹೆಸರನ್ನ ಇಟ್ಟು ಕರೆದ್ರು. ಇವು ನನ್ನನ್ನು ಕರುಣಿಸುವಂತ ವಿನಯ ಪೂರ್ವಕವಾಗಿ ಅವರು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ನನ್ನನ್ನು ಸತಾಯಿಸಬೇಡ, ನನ್ನಲ್ಲಿ ಅಷ್ಟು ಗಟ್ಟಿತನ ಇಲ್ಲ ಅಂತ ನಿಜಲಿಂಗ ಚಿಕ್ಕಯ್ಯನವರು ಪ್ರಾರ್ಥನೆಯನ್ನ ಮಾಡ್ತಾರೆ. ಈ ಪ್ರಾರ್ಥನೆ ನೋಡಿದ್ರೆ ಅನ್ಸುತ್ತೆ, ಒಬ್ಬ ಕಲ ಕೊಲೆಗಡ್ಕನಾಗಿ ಬಂದಂತ ಮನುಷ್ಯ ನಾನೊಬ್ಬ ತೃಣ ಅಂತ ಹೇಳುವಂತ ಭಾವನೆ ಬರ್ಬೇಕಾದ್ರೆ ಎಂತ ಪರಿವರ್ತನೆ ಆಗಿತ್ತು, ಅಂತ ಪರಿವರ್ತನೆಯನ್ನ ಗುರು ಬಸವಣ್ಣನವರು ಹೆಂಗೆ ಮಾಡಿದ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಅವರು ನಿಜಲಿಂಗ ಚಿಕ್ಕಯ್ಯನವರು ತಮ್ಮ ವಚನಗಳಲ್ಲಿ ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರನ್ನ ಸ್ಮರಿಸಿಕೊಳ್ತಾರೆ. ಎನ್ನ ಅಂತರಂಗದ ಜ್ಯೋತಿಯೇ ಬಸವಣ್ಣನಯ್ಯ, ಎನ್ನ ಬಹಿರಂಗದ ಜ್ಯೋತಿಯೇ ಚನ್ನಬಸವಣ್ಣನಯ್ಯ, ಎನ್ನ ಸರ್ವಾಂಗದ ಜ್ಯೋತಿಯೇ ಪ್ರಭುದೇವನಯ್ಯ, ಇಂತಿವರ ಪಾದದಲ್ಲಿ ಶ್ರೀಪಾದದಲ್ಲಿ ಉರಿ ಕರ್ಪೂರ ಸಂಯೋಗದಂತೆ ಬೆರೆಸಿದೆನಯ್ಯ ಉಳಿಯುಮೇಶ್ವರ. ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ದೇವ ಯಾಕೆ ಎಂಬತ್ನಾಲ್ಕು ಎಂಬತ್ನಾಲ್ಕು ಲಕ್ಷ ಯೋನಿ ಅಂತ ಹೇಳ್ತಾರೆ, ನನಗೆ ಒಂದು ಯೋನಿಯಲ್ಲಿ ಬಂದೇನೆ ಈ ಸೋ ಸೋತು ಸುಣ್ಣ ಆಗಿದ್ದೀನಿ, ಇನ್ನು ಎಂಬತ್ನಾಲ್ಕು ಲಕ್ಷದಲ್ಲಿ ಅಂತಂದ್ರೆ ನಾನು ಹೆಂಗೆ ನಾನು ನಿನ್ನ ಬದುಕನ್ನ ನಿಭಾಯಿಸು ಅನ್ನುವಂಥದ್ದಂತ ಒಂದು ಮೊರೆ ದೇವರಲ್ಲಿ ಮೊರೆಯನ್ನ ಇಡ್ತಾರೆ. ಒಂದು ಯೋನಿಯಲ್ಲಿ ಬಂದ ದುಃಖವ ನಾನು ಎಂದಿಗೂ ಕಳೆಯಲಾರೆ, ಇನ್ನು ಎಂಬತ್ನಾಲ್ಕು ಲಕ್ಷವೆಂದರೆ ನಾನಿನ್ನೇವೆನಯ್ಯ, ಒಂದುವ ನರಿಯದ ಶಿಶು ನಾನೊಂದೆನಯ್ಯ, ಎನ್ನ ಕಂದ ಬಾಯೆಂದು ಕಂಬನಿಯ ತೊಡೆದೆತ್ತಿ ಆನಂದದಿಂದ ಕಣ್ತೆರೆ ಉಳಿಯುಮೇಶ್ವರ. ನನಗೆ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ನನಗೆ ಬರಕ್ ಸಾಧ್ಯ ಇಲ್ಲ, ಈ ಒಂದು ಇದು ಒಂದು ನನಗೆ ಗೊತ್ತಿಲ್ಲ, ಈ ಒಂದುವನ್ನ ಈ ನನಗೆ ಅರ್ಥ ಮಾಡಿಸಿ ಈ ನನಗೆ ಅಂದ್ರೆ ಆನಂದದಿಂದ ನನ್ನ ಕಣ್ಣನ್ನ ತೆರೆಸು ಅಂತ ಒಂದು ವಚನದಲ್ಲಿ ಅವರು ಹೇಳ್ತಾರೆ. ಕಂಬನಿ ಒರೆಸಿ ಏನನ್ನ ಎತ್ತಿಕೋ ದೇವ, ಎಂಬತ್ನಾಲ್ಕು ಲಕ್ಷ ಅಂದ್ರೆ ನನಗೆ ಭಯ ಆಗುತ್ತೆ, ಅದು ನನಗೆ ಒಂದು ಗೊತ್ತಿಲ್ಲ, ಮುಗ್ಧ ಶಿಶು ನಾನು, ನನ್ನನ್ನ ಕಣ್ ತೆರೆಸಿ ಆನಂದದಿಂದ ಕಣ್ತೆರೆ ಅಂತ ದೇವರಲ್ಲಿ ಮೊರೆ ಇಡ್ತಾರೆ. ಹಾಗೆ ಪೌರಾಣಿಕದ ಕೈಲಾಸದ ಶಿವಗಣಗಳನ್ನೆಲ್ಲ ಕರೆದು ದೇವರಿಗೆ ನನ್ನ ಬಗ್ಗೆ ಸಾಕ್ಷಿ ಹೇಳಿ ಅನ್ನುವಂಥ ವಚನವನ್ನು ಕೂಡ ನಾವು ನೋಡ್ಬೋದು. ನಂದಿನಾಥ, ಭೃಂಗಿನಾಥ, ವೀರಭದ್ರ ಗಣಗಳೆಲ್ಲ ನೀವು ಕೇಳಿರೆ, ನಿಮ್ಮ ತೊತ್ತು ಬಂದಿದ್ದಾನೆಂದು ನೀವು ಹೇಳಿರೆ, ನಿಮ್ಮ ಲೆಂಕ ಬಂದಿದ್ದಾನೆಂದು ನೀವು ಹೇಳಿರೆ, ನಿಮ್ಮ ದಾಸ ಬಂದಿದ್ದಾನೆಂದು ನೀವು ಹೇಳಿರೆ, ಎನ್ನ ದೇವರು ಉಳಿಯುಮೇಶ್ವರನ ಚಿಕ್ಕ ಬಂದಿದ್ದಾನೆಂದು ಹೇಳಿರೆ. ಕೈಲಾಸ ಅವಿಮುಕ್ತಿ ಕ್ಷೇತ್ರ ಎಲ್ಲಿಯೂ ಇಲ್ಲ, ಕರಸ್ಥಲದ ಲಿಂಗದಲ್ಲಿಯೇ ಲಿಂಗ ಎಲ್ಲವೂ ಕೂಡ ಇದೆ ಅನ್ನುವಂತಹದ್ದನ್ನ ಅವರು ವಚನದಲ್ಲಿ ಹೇಳ್ತಾರೆ. ವಾರಣಾಸಿ ಅವಿಮುಕ್ತಿ ಕ್ಷೇ ಅವಿಮುಕ್ತಿ ಇಲ್ಲಿಯೇ ಇದ್ದಾನೆ, ಹಿಮದ ಕೇತಾರ ವಿರೂಪಾಕ್ಷ ಇಲ್ಲಿಯೇ ಇದ್ದಾರೆ, ಗೋಕರ್ಣ ಸೇತುರಾಮೇಶ್ವರ ಇಲ್ಲಿಯೇ ಇದ್ದಾನೆ, ಶ್ರೀಶೈಲ ಮಲ್ಲಿನಾಥಯ್ಯ ಇಲ್ಲೇ ಇದ್ದಾನೆ, ಸಕಲ ಲೋಕ ಪುಣ್ಯ ಕ್ಷೇತ್ರ ಇಲ್ಲಿಯೇ ಇದ್ದಾನೆ, ಸಕಲ ಲಿಂಗ ಉಳಿಯುಮೇಶ್ವರ ತನ್ನಲ್ಲಿ ತಾನು ಇಲ್ಲಿಯೇ ಇದ್ದಾನೆ. ದೇವರಿಗಾಗಿ ಅಲೆಯುತ್ತಾ ಎಲ್ಲೂ ಕೂಡ ಹೋಗದೆ ಕರಸ್ಥಲದ ಲಿಂಗದಲ್ಲಿಯೇ ಎಲ್ಲವನ್ನೂ ಕಾಣಬಹುದು ಅನ್ನುವಂಥದ್ದನ್ನ ಈ ವಚನದಲ್ಲಿ ಅವರು ಹೇಳ್ತಾರೆ. ಅವರ ಜೀವನದಲ್ಲಿ ಹೀಗೆ ಬದಲಾವಣೆಯಾಗಿ ತಾಡೋಲೆಗಳನ್ನ ವಚನಕಾರರ ಮನೆಗೆ ಒದಗಿಸುವಂತಹ ಸಮಯದಲ್ಲಿ ಒಂದು ಘಟನೆ ನಡೆಯುತ್ತೆ. ಹೀಗೆ ಮನೆ ಮನೆಗೆ ತಾಳೆಗ ತಾಳೆಗರಿಯನ್ನ ಅವರು ಕೊಡ್ತಿರುವಂತಹ ಸಂದರ್ಭದಲ್ಲಿ ತಳವಾರ ಗಂಗಯ್ಯ ಅನ್ನೋಂಥವ್ರು ತಮ್ಮ ಮನೆಗೆ ಚಿಕ್ಕಯ್ಯನವರನ್ನು ಪೂಜೆಗೆ ಪ್ರಸಾದಕ್ಕೆ ಆಹ್ವಾನ ಮಾಡ್ತಾರೆ. ಇನ್ನೇನು ಪೂಜೆ ಮುಗಿದು ಪ್ರಸಾದ ಆಗಬೇಕು ಅನ್ನುವಷ್ಟರಲ್ಲಿ ಬಿಜ್ಜಳ ಬಿಜ್ಜಳನ ಅರಮನೆಯಿಂದ ಒಂದು ಖಜಾನೆಯಿಂದ ಖಾಲಿ ಕಳ್ಳತನ ಆಗಿದೆ, ಬೇಗ ಬರಬೇಕು ಅಂತ ತಳವಾರ ಗಂಗಯ್ಯನವರಿಗೆ ಒಂದು ಆದೇಶವನ್ನ, ತುರ್ತು ಕರೆಯನ್ನ ಕೊಡ್ತಾರೆ. ಆಗ ಗಂಗಯ್ಯನವರು, ನೀವು ಪ್ರಸಾದ ಮಾಡಿ ಮಲಗಿರಿ, ನಾನು ಬೇಗ ಬಂದು ಬಿಡ್ತೀನಿ ಅಂತ ಹೇಳಿ ಅರ್ಜೆಂಟಾಗಿ ಅರಮನೆ ಹತ್ರ ಹೋಗ್ತಾರೆ. ಇತ್ತ ಚಿಕ್ಕಯ್ಯ ಏನ್ ಮಾಡ್ತಾರೆ, ಪ್ರಸಾದ ಮುಗಿಸಿ ಮಲಗ್ಬಿಡ್ತಾರೆ. ರಾತ್ರಿ ಸುಮಾರು ನಡುರಾತ್ರಿ ಕಳೆದರೂ ಕೂಡ ಗಂಗಯ್ಯನವರು ಬರಲಿಲ್ಲ. ಆಗ ಅವರ ಹೆಂಡತಿ, ಅವರ ಗುಣ ಚೆನ್ನಾಗಿರ್ಲಿಲ್ಲ, ಅವರ ಹೆಸರು ಆ ಚೆನ್ನಾಜಿ ಅಂತ, ಅವರ ಹೆಂಡತಿಯ ಹೆಸರು ಚೆನ್ನಾಜಿ. ಆಗ ಚಿಕ್ಕಯ್ಯನ ಮೈ ಮೇಲೆ ಬೀಳಲು ಆಕೆ ಹೋಗ್ತಾಳೆ, ಅನಾಚಾರಕ್ಕೆ ಕರೀತಾಳೆ. ಆಗ ಚಿಕ್ಕಯ್ಯನವರು, ನೀನು ನನಗೆ ಹೆತ್ತ ತಾಯಿ ಇದ್ದಂಗೆ ತಾಯಿ, ಈ ಥರ ಕೆಟ್ಟ ವರ್ತನೆ ಅತಿಯ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವಳ ವರ್ತನೆ ಅತಿಯಾದಾಗ ಏನ್ ಮಾಡ್ತಾರೆ ಅವರು, ಇಲ್ಲಿರೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ತನ್ನ ತಾಳೆಗರಿಯ ಒಂದು ಗಂಟುಗಳನ್ನ ಹೊತ್ತುಕೊಂಡು ಅವರು ಮನೆಯಿಂದ ಹೊರಡ್ತಾರೆ. ಆ ಹೊರಡುವಂತ ಸಂದರ್ಭದಲ್ಲಿ ಚಿಕ್ಕಯ್ಯನವರಿಗೆ ಗೊತ್ತಾಗದಂತೆ ತನ್ನ ಮಾಂಗಲ್ಯವನ್ನು ಮತ್ತೆ ತನ್ನ ಲಿಂಗವನ್ನು ಆ ವಚ ತಾಳೆಗರಿಯ ಒಂದು ಜೋಳಿಗೆಯ ಒಳಗೆ ಹಾಕ್ಬಿಟ್ಟಿರ್ತಾಳೆ. ಇದು ಚಿಕ್ಕಯ್ಯನವರಿಗೆ ಗೊತ್ತಿರಲ್ಲ. ಆ ರಾತ್ರಿ ಮನೆ ಬಿಟ್ಟು ಹೋಗ್ತಾರೆ ಚಿಕ್ಕಯ್ಯನವರು. ಹೋಗಿ ಸುಮಾರು ದೂರ ಹೋಗಿ ಒಂದು ಮರದ ಕೆಳಗೆ ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿರ್ತಾರೆ. ಗಂಗಯ್ಯ ತಡರಾತ್ರಿ ಮನೆಗೆ ಬಂದ್ರು. ಚಿಕ್ಕಯ್ಯ ಶರಣರು ಎಲ್ಲಿ ಅಂತ ಕೇಳಿದಾಗ ಹೆಂಡತಿ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಅವನೆಂತ ಶರಣ, ನನ್ನ ಮೇಲೆ ಎರಗಿ ಬಂದಿದ್ದ, ಅವನೊಬ್ಬ ಅನಾಚಾರಿ, ಅವನು ಸರಿ ಇಲ್ಲ ಅಂತ ಹೇಳಿದಾಗ ಗಂಗಯ್ಯ, ಅವನೊಬ್ಬ ಶ್ರೇಷ್ಠ ಶರಣ, ನೀನು ಅವನ ಬಗ್ಗೆ ಸುಳ್ಳು ಹೇಳ್ತಾ ಇದೀಯ ಅಂತ ಅಂತಾರೆ. ಆಗ ಅದಕ್ಕೆ ಇಲ್ಲ, ಬೇಕಾದ್ರೆ ನೋಡಿ ನನ್ನ ಲಿಂಗ ನನ್ನ ಮಾಂಗಲ್ಯ ಎಲ್ಲದೂ ಕೂಡ ಅವನ ಜೋಳಿಗೆಯಲ್ಲೇ ಹೋಗಿದೆ ಅಂತ ಹೇಳಿದಾಗ ಚಿಕ್ಕಯ್ಯನ ಗಂಗಯ್ಯನವರು ಹೌದಾ ಅಂತ ಹೇಳ್ಬಿಟ್ಟು ಆಶ್ಚರ್ಯದಿಂದ ಕೊನೆಗೆ ಅವನ್ನ ಹುಡ್ಕಕ್ ಪ್ರಯತ್ನ ಪಡ್ತಾರೆ. ಕೊನೆಗೆ ಅವನು ಎಲ್ಲೂ ಸಿಗದೇ ಇದ್ದದ್ರಿಂದ ಚಿಗ ಬಿಜ್ಜಳನಿಗೆ ಹೇಳ್ತಾರೆ. ಬಿಜ್ಜಳನವರು ಕೂಡ ಕೊನೆಗೆ ಬಸವಣ್ಣನವರಿಗೆ ಹೇಳ್ತಾರೆ. ಕೊನೆಗೆ ಗಂಗಯ್ಯ ಬಿಜ್ಜಳನು ಇವರನ್ನ ಚಿಕ್ಕಯ್ಯನವರನ್ನ ಹುಡುಕಿಸಿ ನೋಡಿದಾಗ ಅವರ ಜೋಳಿಗೆಯಲ್ಲಿ ಅವರ ಮಾಂಗಲ್ಯ ಮತ್ತೆ ಲಿಂಗ ಇದ್ದದ್ದು ಕಂಡು ಬರುತ್ತೆ. ಈ ವಿಚಾರವನ್ನ ಗುರು ಬಸವಣ್ಣನವರಿಗೆ ತಿಳಿಸಿ, ನಿಮ್ಮ ಶರಣ ಈ ತರ ಮಾಡಿದ್ದಾರೆ, ಅನಾಚಾರದ ಕೆಲಸ ಮಾಡಿದ್ದಾರೆ ಅಂತ ಹೇಳಿದಾಗ ಗುರು ಬಸವಣ್ಣನವರು ಹೇಳ್ತಾರೆ, ನಿಜಲಿಂಗ ಚಿಕ್ಕಯ್ಯನವರು ಅಂತವರಲ್ಲ, ಶರಣರ ಬಗ್ಗೆ ಇಂಥ ದುರ್ಭಾವ ತೋರಲು ತೋರ್ಬೇಡಿ, ಅವರು ಇಂಥ ಕೆಟ್ಟ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದಾಗ, ಶರಣರ ಮೇಲೆ ಅನುಮಾನ ಪಡಬೇಡಿ ಅಂತ ಅಂದಾಗ ಅವರು ಹೇಳ್ತಾರೆ, ಸಾಕ್ಷಿ ಸಮೇತವಾಗಿ ಸಿಕ್ಕಿರುವಾಗ ನಾವು ಇದನ್ನ ನಂಬಲೇಬೇಕಲ್ವಾ ಬಸವಣ್ಣ ಅಂತ ಬಿಜ್ಜಳ ಕೇಳ್ತಾರೆ. ಆಗ ಅವರಿಗೆ ಶಿರಚ್ಛೇದನ ಶಿಕ್ಷೆಯನ್ನ ಕೊಡ್ತಾರೆ. ಶಿರಚ್ಛೇದನ ಅಂತಂದ್ರೆ ಶಿಕ್ಷೆಯನ್ನ ಕೊಟ್ಟಾಗ ಆ ಇದು ರುಂಡ ಬೇರೆ ಮುಂಡ ಬೇರೆ ಮಾಡ್ತಾರೆ. ಬಸವಣ್ಣನವರು ಪರಿಪರಿಯಾಗಿ ಕೇಳ್ತಾರೆ, ಬೇಡ ಶರಣರಿಗೆ ಇಂಥ ಶಿಕ್ಷೆಯನ್ನ ಕೊಡಬೇಡಿ ಅಂತ ಪರಿಪರಿಯಾಗಿ ಹೇಳಿದ್ರು ಕೂಡ ಸಾಕ್ಷಿ ಸಮೇತವಾಗಿ ಸಿಕ್ಕಿರೋ ಅಂತ ತಪ್ಪಿಗೆ ನಾವು ಈ ಶಿಕ್ಷೆಯನ್ನು ಕೊಡ್ಲೇಬೇಕು ಅಂತ ಬಿಜ್ಜಳ ಹೇಳಿ ಶಿರಚ್ಛೇದನ ಶಿಕ್ಷೆಯನ್ನು ಕೊಟ್ಟಾಗ ಆ ಶಿರ ಮುಂಡ ಬೇರೆ ರುಂಡ ಬೇರೆ ಆಗಿರುತ್ತೆ. ಆದ್ರೂ ಕೂಡ ಆ ರುಂಡವು ಒಂದು ಕಡೆ ಬಿದ್ದು ಮುಂಡ ಒಂದು ಕಡೆ ಬಿದ್ದಿರುತ್ತೆ. ಆಗ ಆ ರುಂಡ ಮುಂಡ ಮತ್ತೆ ರೋಮ ರೋಮಗಳು ಕೂಡ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳ್ತಾ ಇರುತ್ತೆ. ಈ ವಿಚಾರವನ್ನ ಬಿಜ್ಜಳನಿಗೆ ತಿಳಿಸಿದಾಗ ಅವನು ಬಂದು ನೋಡಿ ಗಾಬರಿಗೊಳ್ತಾನೆ. ಆಶ್ಚರ್ಯದಿಂದ ಗುರು ಬಸವಣ್ಣನವರನ್ನ ಅಲ್ಲಿ ಕರೆಸ್ಕೊಳ್ತಾರೆ. ಆಗ ನಮ್ಮ ಬಸವಣ್ಣನವರು ಬಂದು, ನಮ್ಮ ಚಿಕ್ಕಯ್ಯ ಮಂತ್ರ ಶರೀರಿ, ನಾನು ಎಷ್ಟು ಹೇಳಿದ್ರು ನೀವು ಕೇಳಲಿಲ್ಲ, ಅವರಿಗೆ ಪ್ರಾಣ ಹೋಗಲ್ಲ, ಅವರು ದೇವರ ಸ್ವರೂಪವೇ ಅಂತ ಅಂದಾಗ ಈಗೇನ್ ಮಾಡೋದು ಅಂತ ಬಿಜ್ಜಳ ಕೇಳ್ತಾರೆ. ಆಗ ಮತ್ತೆ ಇಲ್ಲಿ ಒಂದು ಪವಾಡವನ್ನ ಹೇಳ್ತಾರೆ. ಗುರು ಬಸವಣ್ಣನವರು ಆ ರುಂಡವನ್ನು ತಂದು ಮುಂಡದ ಮೇಲಿಟ್ರು. ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳಿದಾಗ ಚಿಕ್ಕಯ್ಯ ಶರಣರು ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳ್ತಾ ಎದ್ದು ಕುಳಿತುಕೊಂಡ್ರು ಅನ್ನುವಂಥದ್ದು. ಆದ್ರೆ ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದ್ದಂಥದ್ದು ಗುರು ಬಸವಣ್ಣನವರ ಒಂದು ಪರುಷ ದೃಷ್ಟಿಯಿಂದ ಆ ಆತನ ಪತ್ನಿ ಗಂಗಯ್ಯನ ಪತ್ನಿಯನ್ನು ಕರೆಸಿರ್ತಾರೆ. ಆ ಪತ್ನಿಯು ಗುರು ಬಸವಣ್ಣನವರ ದೃಷ್ಟಿಪರುಷ, ಹಸ್ತಪರುಷ, ಭಾವಪರುಷದಿಂದ ಆಕೆಯೂ ಪರಿವರ್ತನೆಯಾಗಿ ತನ್ನ ತಪ್ಪನ್ನು ಒಪ್ಕೊಂಡು, ಚಿಕ್ಕಯ್ಯನವರು ಈ ತಪ್ಪು ಮಾಡಿಲ್ಲ, ನಾನೇ ಮಾಡಿ ನಾನೇ ಅವರ ಮೇಲೆ ಆರೋಪ ಮಾಡಿದ್ದು ಅನ್ನುವಂತಹ ತಪ್ಪನ್ನು ಒಪ್ಕೊಂಡು ಆಕೆ ಪರಿವರ್ತನೆ ಆಗ್ತಾಳೆ. ಮತ್ತೆ ಆ ಪರಿವರ್ತನೆಯಿಂದ ಆ ಒಂದು ಏನು ಶಿರಚ್ಛೇದನ ಶಿಕ್ಷೆ ಇತ್ತಲ್ಲ ಅದು ತಪ್ಪುತ್ತೆ ಅನ್ನುವಂಥದ್ದನ್ನ ನಾವು ಇಲ್ಲಿ ತಿಳ್ಕೋಬಹುದು. ಅವರು ಇಲ್ಲಿ ದೊಡ್ಡ ದೊಡ್ಡ ಘಟ ಇಂಥ ದೊಡ್ಡ ದೊಡ್ಡ ಘಟನೆಗಳು, ಈ ಲಕ್ಕಣ್ಣ ದಂಡೇಶ ದೊಡ್ಡ ದೊಡ್ಡ ಘಟನೆಗಳು ಮತ್ತೆ ಪುರಾಣ ಪವಾಡಗಳೆಲ್ಲ ಕಾವ್ಯಗಳಲ್ಲೂ ಲಕ್ಕಣ್ಣ ದಂಡೇಶನ ಮಹಾಕಾವ್ಯಗಳ ಶಿವತತ್ವ ಚಿಂತಾಮಣಿಯಲ್ಲೂ ಕೂಡ ಉಲ್ಲೇಖ ಆಗಿದೆ. ಈಗ ನಾವು ಇದನ್ನ ನಾವು ವೈಚಾರಿಕತೆಯಿಂದ ನೋಡಿದಾಗ ಗುರು ಬಸವಣ್ಣನವರ ದೃಷ್ಟಿ ಪರುಷದಿಂದ, ಹಸ್ತ ಭಾವ ಪರುಷದಿಂದ ಅವರು ಪರಿವರ್ತನೆಯಾದರು ಅನ್ನುವಂಥದ್ದನ್ನ ತಿಳ್ಕೊಂಡು ಆ ಶಿಕ್ಷೆ ಆ, ತಪ್ಪಿ ಹೋಯಿತು ಅನ್ನುವಂಥದ್ದನ್ನ ನಾವು ತಿಳಿಬಹುದು. ಚಿಕ್ಕಯ್ಯನವರ ಜೀವನ ಬಹಳ ದೊಡ್ಡದು. ಒಂದೇ ಜನ್ಮದಲ್ಲಿ ಇಷ್ಟೆಲ್ಲ ಬದಲಾವಣೆಗಳು ಕೂಡ ಆಗಿತ್ತು. ಅರ್ಧ ಜೀವನ ಕೊಲೆಗಡಕರಾಗಿ ಕಳೆದ್ರು, ಇನ್ನರ್ಧ ಜೀವನವನ್ನ ಶರಣರಾಗಿ ಕಳೆದ್ರು. ಗಟ್ಟಿವಾಳಯ್ಯ ಅನ್ನುವಂತಹ ಶಿಷ್ಯನನ್ನು ಕೂಡ ಇವರು ಹೊಂದಿದ್ರು. ರಾಜ ಮಹಾದೇವ ಭೂಪಾಲ ಈ ಚಿಕ್ಕಯ್ಯನ ಕಳಿಸ್ಬಿಟ್ಟು ಇಷ್ಟೊಂದು ದಿನ ಆದ್ರೂ ಇನ್ನೂ ಏನು ಸುದ್ದಿ ಬರಲಿಲ್ಲ, ಅವರು ಕೂಡ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ತನ್ನ ಪತ್ನಿ ಅಂದ್ರೆ ಗಂಗಾದೇವಿ ಮತ್ತೆ ಗಂಗಾದೇವಿಯೊಂದಿಗೆ ಅವರು ಕೂಡ ಕಲ್ಯಾಣಕ್ಕೆ ಬರ್ತಾರೆ. ಬಂದು ಅವರು ಬಸವಣ್ಣನವರ ಪರುಷ ದೃಷ್ಟಿ, ಪಾದ, ಭಾವ ಪರುಷ ಎಲ್ಲ ಪಂಚಪರುಷದಿಂದ ಪರಿವರ್ತನೆಯಾಗಿ ಅವರು ಕೂಡ ಕಲ್ಯಾಣದಲ್ಲೇ ನೆಲೆಸಿ ಒಂದು ಕಟ್ಟಿಗೆ ಕಡಿಯುವಂತಹ, ಕಟ್ಟಿಗೆಯನ್ನು ಮಾರುವಂತಹ ಕಾಯಕವನ್ನು ಕೈಗೊಂಡು ದಾಸೋಹ ಮಾಡ್ತಾ ಕಲ್ಯಾಣದಲ್ಲಿ ಬದುಕಿದ್ರು. ತಮ್ಮ ಅರಸೊತ್ತಿಗೆಯನ್ನೇ ತೊರೆದು ಉನ್ನತವಾದ ಶ್ರೇಷ್ಠ ನೆನೆಸಿಕೊಂಡ ರಾಜನಾಗಿ ಬಂದಿದ್ದವರು ಕಟ್ ಕಟ್ಟ ಕಡೆಯ ಮನುಷ್ಯನಾಗಿ ಕೊಲೆಗಡಕನು ಕೂಡ ಬಂದಿದ್ರು. ಅವರೆಲ್ಲರನ್ನು ಸಮಾನವಾಗಿ ಇಂಬಿಟ್ಟುಕೊಂಡರು ಗುರು ಬಸವಣ್ಣನವರು. ಇದೇ ಕಲ್ಯಾಣದ ಮತ್ತೆ ಬಸವಣ್ಣನವರ ವಿಶೇಷ. ಕೊನೆ ಕೊನೆಗೆ ಚಿಕ್ಕಯ್ಯನವರು ಎಷ್ಟು ಬಸವಪ್ರಿಯ ಆಗ್ತಾರೆ ಅಂತಂದ್ರೆ ಬಸವಣ್ಣನವರ ಆತ್ಮೀಯ ಆಪ್ತರಾದ್ರು. ಯಾಕೆ ಅಂತಂದ್ರೆ ಒಂದು ತಾಯಿ ತಂದೆಗೆ ಆಗ್ಲಿ ಒಂದು ಕೆಟ್ಟ ಮಗ ಅಥವಾ ಕೆಟ್ಟ ವ್ಯಕ್ತಿ ಪರಿವರ್ತನೆ ಆದ ಅಂತಂದ್ರೆ ಆ ಕೆಟ್ಟ ವ್ಯಕ್ತಿ ಪದಿ ಪರಿವರ್ತನೆ ಆದಂಥವರಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ. ಹಾಗೆ ಕೊಲೆಗಡಕರಾಗಿ ಬಂದಿದ್ದಂಥವರು ಪರಿವರ್ತನೆಯಾಗಿ ಶರಣರಾದ್ರಲ್ಲ ಅಂತ ಬಸವಣ್ಣನವರಿಗೆ ತುಂಬಾ ಹತ್ರದವರಾಗ್ತಾರೆ. ಅವರ ಪರಿವರ್ತನೆ ಪ್ರೇಮ ಭಾವ, ಪ್ರೀತಿ ಭಾವ ಬೆಳೆಯುತ್ತೆ ಗುರು ಬಸವಣ್ಣನವರಲ್ಲಿ. ಕೊಲಗಡಕೆ ಕೊಲಗಡಕರಾಗಿದ್ದವರು ಮಾತ್ರ ಅಲ್ಲ, ಮಂತ್ರ ಶರೀರಗಳಾಗಿದ್ರು. ಕೊನೆಗೆ ಲಕ್ಕಣ್ಣ ದಂಡೇಶನ ಮಹಾಕಾವ್ಯ ಶಿವತತ್ವ ಚಿಂತಾಮಣಿಯಲ್ಲಿ ಈ ಘಟನೆಯು ಕೂಡ ಬರುತ್ತೆ. ಹರನ ಭಕ್ತಿಯೋಳ್ ಹರನ ಭಕ್ತಿಯೋಳ್ ಓರ್ವ ನಿಜಲಿಂಗ ಚಿಕ್ಕಯ್ಯ ಅಂತ. ಗುರು ಬಸವಣ್ಣನವರು ತಮ್ಮ ವಚನಗಳಲ್ಲಿ ಚಿಕ್ಕಯ್ಯನವರನ್ನ ಸ್ಮರಿಸಿದ್ದಾರೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ ಅಂತ. ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಎನಗಾರು ಇಲ್ಲ ಎನಗಾರು ಇಲ್ಲ ಎನಗಾರು ಇಲ್ಲ ಎಂಬಿರಿ ಚಿಕ್ಕಯ್ಯ ಚೆನ್ನಯ್ಯ ಎನ್ನ ನೆತ್ತಿ ಮುದ್ದಾಡಿದ ಎನ್ನುವಂತಹ ಮಾತಿನಲ್ಲಿ ನಮಗೆ ಗೊತ್ತಾಗುತ್ತೆ ಚಿಕ್ಕಯ್ಯನವರು ಬಸವಣ್ಣನವರಿಗೆ ಎಷ್ಟು ಪ್ರಿಯರಾಗಿದ್ದರು ಅಂತ. ಹೀಗೆ ಕಾಶ್ಮೀರದಿಂದ ಕಲ್ಯಾಣಕ್ಕೆ ಚಿಕ್ಕಯ್ಯ, ಮಹಾರಾಜ ಮಹಾದೇವ ಭೂಪಾಲ, ರಾಣಿ ಗಂಗಾದೇವಿ, ರಾಜನ ತಂಗಿ ಬೊಂತಾದೇವಿ ಜೊತೆಗೆ ಹನ್ನೆರಡು ಸಾವಿರ ಜಂಗಮರು ಕಲ್ಯಾಣಕ್ಕೆ ಬಂದರು. ಅದಕ್ಕೆ ಲಿಂಗೈಕ್ಯ ಅಕ್ಕ ಅನ್ನಪೂರ್ಣ ತಾಯಿಯವರು ಕಲ್ಯಾಣಕ್ಕೆ ಬಂದ ಕಾಶ್ಮೀರ ಎನ್ನುವಂತಹ ಪ್ರವಚನದ ಮಾಲಿಕೆಯಲ್ಲಿ ಈ ವಿಷಯವನ್ನು ಸಂಪೂರ್ಣವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಆ ಪ್ರವಚನವನ್ನು ಕೇಳಿ ತಿಳಿದುಕೊಂಡು ತಿಳಿದುಕೊಂಡ ಮಾಹಿತಿಯನ್ನ ತಿಳಿಸಿ ಹಂಚಿಕೊಂಡಿರುತ್ತೇನೆ. ಶರಣು ಶರಣಾರ್ಥಿ.